ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟಾಗೆ ಶಿರಚ್ಛೇದನ ಆಗತ್ತೆ. ಯಾವುದೇ ಒಂದು ಪವಾಡ ಅಥವಾ ಬದಲಾವಣೆ ಅಲ್ಲಿ ಏನೂ ಆಗೋದಿಲ್ಲ. ನೀರಾನೆ ಪ್ರಾಂತ್ಯದ ಜನ ಎಲ್ಲ ಮೂಕರಾಗಿ ಇದನ್ನು ನೋಡಬೇಕಾಗತ್ತೆ. ಅರಮನೆಯ ಆರಾಳು ಎತ್ತರದ ಪ್ರವೇಶ ಗೋಪುರದ ಮಧ್ಯದಲ್ಲಿ ಅಂಚುಗಳಲ್ಲಿ ಮರದ ತೊಲೆ ಎಡಬಲಗಳಿಗೆ ಎರಡೆರಡು ಮೊಳ ಚಾಚಿರುತ್ತೆ. ಬಲಗಡೆ ಆ ತೊಲೆಗೆ ಹುರಿ ಮಾಡಿದ ಒಂದು ಸೆಣಬಿನ ಹಗ್ಗವನ್ನು ಕಟ್ಟಿರ್ತಾರೆ. ಮಹಾರುದ್ದದ ಆ ಹಗ್ಗದ ಇನ್ನೊಂದು ತುದಿ ಮೆನೆಪ್ಟಾನ ಶಿರಸ್ಸಿಲ್ಲದ ಶವದ ಪಾದಗಳಿಗೆ ಕುಣಿಕೆ ಆಗಿರುತ್ತೆ. ಶವ ತೂಗಾಡ್ತಿರುತ್ತೆ. ತೋಳುಗಳು ತೋಳುಗಳು ಅಡ್ಡಾದಿಡ್ಡಿಯಾಗಿ ಹರಡಿರುತ್ತವೆ. ತೊಲೆಗೆ ಕಟ್ಟಿದ್ದ ನೀಳ ಹಗ್ಗದ ತುದಿಯಿಂದ ತುಣುಕು ಬಲೆಯಲ್ಲಿ ಸುತ್ತಿದ್ದ ರುಂಡ ತೂಗಾಡ್ತಾ ಇರುತ್ತೆ. ಮುಖವನ್ನ ಅದರ ತಲೆ ಕೂದಲುಗಳು ಮರೆ ಮಾಡಿರುತ್ತೆ. ಅದು ಸೆಡ್ ಉತ್ಸವ ನಡೆದ ಮರುದಿನದ ರಾತ್ರಿ. ಪ್ರವೇಶ ಗೋಪುರಕ್ಕೆ ವಿಶೇಷವಾದ ದೀಪಾಲಂಕಾರ ಏನೂ ಇರೋದಿಲ್ಲ. ಎಂದಿನ ಹಾಗೆ ಪಂಜುಗಳಷ್ಟೇ ಪ್ರಾಕಾರದಲ್ಲಿ ಉರಿತಾ ಇರುತ್ತವೆ. ಆ ದೀಪಗಳ ಮೊಬ್ಬು ಬೆಳಕಲ್ಲಿ ಜೋತಾಡ್ತಿದ್ದಂತಹ ರುಂಡ, ಮುಂಡ ಮತ್ತು ಅವಯವಗಳು ತುಂಬಾ ಭೀಕರವಾಗಿ ಕಾಣಿಸ್ತಾ ಇರುತ್ತವೆ. ರಾಜಬೀದಿಯಲ್ಲಿ ಜನ ಗುಂಪು ಕಟ್ಕೊಂಡು ಬಂದು ಅರಮನೆಯ ಎಡಬಲದ ಮಾರ್ಗದಲ್ಲಿ ಚದುರು ಹೋಗ್ತಾ ಇರ್ತಾರೆ. ಹಲವಾರು ಜನ ಈ ಛೇದಿತವಾದಂತಹ ಶವವನ್ನ ನೋಡಿ ತಲೆ ತಗ್ಗಿಸಿ ಹೋಗ್ತಿರ್ತಾರೆ. ಇನ್ ಕೆಲವರು ಮೆನೆಪ್ಟ ಅಂತೆ ಅಂತ ಹೇಳ್ಬಿಟ್ಟು ಪರಿಹಾಸ್ಯದ ಧ್ವನಿಯಲ್ಲಿ ಅವನ ಹೆಸರನ್ನು ಉಚ್ಚರಿಸಿ ಮುಂದೆ ಸಾಗ್ತಾ ಇರ್ತಾರೆ. ಜನಸಂದಣಿ ಇರೋಷ್ಟು ಹೊತ್ತು ಯೋಧರ ತಂಡ ಪ್ರವೇಶ ದ್ವಾರದ ರಕ್ಷಣೆಗೆ ಅಂತ ನಿಂತಿರುತ್ತೆ. ಬರ್ತಾ ಬರ್ತಾ ಜನರ ಓಡಾಟ ಕಡಿಮೆ ಆಗುತ್ತೆ. ಯೋಧರು ಅರಮನೆಯ ಆವರಣದೊಳಗೆ ಹೊರಡ್ತಾರೆ. ಉಳಿದವರು ಅಂದ್ರೆ ಸಾಮಾನ್ಯ ದಿನದಲ್ಲಿ ಇರುವ ಹಾಗೆ ಇಬ್ಬರೇ ಇಬ್ಬರು ಕಾವಲು ಭಟ್ರು ಅಲ್ಲಿ ನಿಂತ್ಕೊಂತಾರೆ. ಬೇರೆ ದಿನ ಆಗಿದ್ದಿದ್ರೆ, ರಾತ್ರಿ ಆಗಿದ್ರೆ ಪ್ರಜೆಗಳು ಯಾರು ಅಷ್ಟು ಬೇಗ ಮನೆಗಳಿಗೆ ಹೋಗ್ತಾ ಇರೋದಿಲ್ಲ. ಆದ್ರೆ ಇವತ್ತು ರಾತ್ರಿ ಏನಾಗಿರುತ್ತೆ, ಚಾಪೆ ಮಂಚಗಳು ಆ ಜನರನ್ನ ಕರೀತಾ ಇರುತ್ತೆ. ಏಕೆಂದ್ರೆ ಹಿಂದಿನ ದಿವಸ ಸೆಡ್ ಉತ್ಸವದ ಸಡಗರ, ಆನಂತರ ಮೆನೆಪ್ಟಾನ ಶಿರಚ್ಛೇದನ ಆಗಿದ್ದು, ಇದೆಲ್ಲವನ್ನು ನೋಡಿ ಅವರು ಮಾನಸಿಕವಾಗಿ ದೈಹಿಕವಾಗಿ ಬಹಳ ದಣದು ಬಿಟ್ಟಿರ್ತಾರೆ. ಹಾಗಾಗಿ ಎಲ್ಲರೂ ತಮ್ಮ ತಮ್ಮ ಮನೆಗಳನ್ನ ಬೇಗ ಬೇಗ ಸೇರ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಉತ್ಸವ ನೋಡ್ಲಿಕ್ಕೆ ಅಂತ ಬಂದ ಬೇರೆ ಊರುಗಳಿಂದ ಬಂದಿದ್ದಂತಹ ಜನರಲ್ಲಿ ಅರ್ಧದಷ್ಟು ಜನ ಇನ್ನೂ ಅದೇ ರಾಜಧಾನಿಯಲ್ಲೇ ಉಳ್ಕೊಂಡಿರ್ತಾರೆ. ಉದ್ಯಾನವನದಲ್ಲಿ, ನದಿ ತೀರಗಳಲ್ಲಿ, ಬೀದಿ ಕೇರಿಗಳಲ್ಲಿ, ಕೆಲವಾರು ನಾಗರಿಕರ ಮನೆಗಳ ಹಿತ್ತಲ ಗೋಡೆಗಳ ಮರೆಯಲ್ಲಿ ಅವರುಗಳು ತಂಗಿರ್ತಾರೆ. ಕಟ್ಟಿ ತಂದಿದ್ದ ಬುತ್ತಿಯನ್ನು ಅಥವಾ ಅದ್ರಲ್ಲಿ ತಂದು ಉಳಿದದ್ದನ್ನ ಮೆದ್ದು ನಿದ್ದೆ ಮಾಡಬೇಕು. ಬೆಳಗಿನ ಜಾವ ಅಥವಾ ಮಾರನೇ ದಿವಸ ಅಲ್ಲಿಂದ ಹೊರಡಬೇಕು. ಅದು ತಾವು ತಂದಿದ್ದಂತಹ ದೋಣಿಗಳಲ್ಲಿ ಇಲ್ಲವೇ ಕತ್ತೆಗಳ ಮೇಲೆ ಕೂತ್ಕೊಂಡು. ರಾಜಬೀದಿಯ ಮತ್ತು ಪಕ್ಕದ ರಸ್ತೆಗಳ ಮಗ್ಗುಲುಗಳಲ್ಲಿ ಕತ್ತಲಿನ ಮರೆಯಲ್ಲಿ ಅಂತಹ ಜನರು ಇರ್ತಾರೆ. ಆ ಜನರ ಮಧ್ಯೆ ನೀರಾನೆ ಪ್ರಾಂತ್ಯದವರು ಕೂಡ ಇರ್ತಾರೆ. ಅವರು ಹೆಪ್ಪುಗಟ್ಟಿದ ಶೋಕದ ಭಾರದಿಂದ ಬಗ್ಗುಬಿಟ್ಟಿರ್ತಾರೆ. ಇವರೆಲ್ಲರೂ ಸತ್ತವನ ಬಂಧುಗಳು. ಈ ಕಡೆ ಅರಮನೆಯ ಆಟದ ಬಯಲು ಬರಿದಾದ ನಂತರ ಕತ್ತಲೆ ಆಸರೆಯಲ್ಲಿ ಶೀಬಾ ಅಳ್ತಾ ಕೂತಿರ್ತಾಳೆ. ನಾನಿನ್ನು ಬರ್ತೀನಿ ಅಂತ ಬೆಕ್ ಮತ್ತು ಔಟ ಮತ್ತು ಭಟಾರ್ ಜೊತೆಗೆ ಹೇಳ್ತಾಳೆ. ಹಾಗೆ ಹೇಳಿದ್ರು ಕೂಡ ಅವಳು ಹೊರಡೋಕ್ಕೆ ತುಂಬಾ ನಿಧಾನಿಸ್ತಾಳೆ. ಅವಳು ಹೇಳ್ತಾಳೆ, ನಾಳೆ ದಂಡು ನಿಮ್ಮೂರಿಗೆ ಹೊರಡುತ್ತಂತೆ, ದೇವರನ್ನ ಕರ್ಕೊಂಡು ಮಹಾ ಅರ್ಚಕರು ದಂಡಿನ ಜೊತೆಗಿರ್ತಾರಂತೆ ಅಂತ ಹೇಳ್ತಾಳೆ. ಆಗ ಭಟ ಹೇಳ್ತಾನೆ, ಇದು ಧರ್ಮಯಾತ್ರೆ ಅಲ್ಲಮ್ಮ, ಇದು ದಂಡಯಾತ್ರೆ, ಇದು ಯುದ್ಧ. ಇವರು ದಂಡು ನಮ್ಮೂರು ಸೇರಕ್ ಮುಂಚೆನೆ ನಾವು ನಮ್ಮೂರು ಸೇರ್ಕೊಂಡ್ಬಿಡ್ಬೇಕು. ಆದ್ರೆ ಅಂತ ಅಂದಾಗ ಮೆನ್ನ ನಿರ್ವಿಕಾರವಾಗಿ ಹೇಳ್ತಾನೆ, ನಾಯಕರದು ಸಾವಿಲ್ಲದೆ ಇರೋ ಜೀವ, ಆ ಜೀವ ಮೊಸಳೆ ಪಾಲಕ್ಕೆ ಮೊಸಳೆ ಆಹಾರವಾಗಿ ಹೋಗ್ಬಾರ್ದು ಅಂತ ಹೇಳಿದಾಗ ಎಲ್ಲರೂ ಹೌದು ಅಂತಾರೆ. ಆಗ ಶಿವ ಕೇಳ್ತಾಳೆ, ನನ್ನಿಂದೇನಾದ್ರು ಸಹಾಯ ಆಗುತ್ತಾ ಅಂತ ಕೇಳಿದಾಗ ಭಟ ಹೇಳ್ತಾನೆ, ಬೇಡ ತಂಗಿ, ನೀನು ಇನ್ನು ನಮ್ಮ ಜೊತೆಗೆ ಇರೋದು ಬೇಡ, ಅಪಾಯ ಆಗತ್ತೆ, ಆ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿದಾಗ, ಆಯ್ತು, ಇಲ್ಲಿಂದ ಹೊರಗಡೆಗೆ ನೀವು ಹುಷಾರಾಗಿ ಹೋಗ್ಬೇಕು ಅಂತ ಆಕೆ ಹೇಳ್ತಾಳೆ. ನಾನು ಇವ್ರನ್ನ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತೀನಿ, ಯೋಚನೆ ಮಾಡಬೇಡ ಅಂತ ಮೆನ್ನ ಹೇಳ್ತಾನೆ. ಇನ್ನೊಮ್ಮೆ ತುಂಬಿ ಬಂದ ಕಣ್ಣುಗಳನ್ನ ಶೀಬಾ ಒರೆಸ್ಕೊಂತಾಳೆ, ಉಗುಳು ನುಂಗ್ತಾಳೆ. ಔಟ, ಬೆಕ್, ಬಟ, ಮೆನ್ನ ಎಲ್ಲರನ್ನು ನೋಡ್ತಾಳೆ. ಅಣ್ಣ ಬರ್ತೀನಿ, ಅಣ್ಣ ಬರ್ತೀನಿ, ಅಯ್ಯ ಬರ್ತೀನಿ ಅಂತ ಹೇಳ್ಬಿಟ್ಟು ಕೇಳಲಾರ್ದೆ ತನ್ನ ಕಾಲುಗಳನ್ನ ಕಿತ್ತು ಅಲ್ಲಿಂದ ಹೊರಡ್ತಾಳೆ. ಶೀಬಾ ಅಲ್ಲಿಂದ ಹೊರಟ ಮೇಲೆ ಮೌನವನ್ನ ಔಟ ಮುರಿತಾನೆ. ನಮ್ಮವರೆಲ್ಲ ಎಲ್ಲಿ ಹೋದ್ರು ಅಂದಾಗ ಭಟ ಹೇಳ್ತಾನೆ, ಎಲ್ಲೂ ಹೋಗಿಲ್ಲ, ಇಲ್ಲೇ ಹೊರಗಡೆ ಪ್ರವೇಶ ದ್ವಾರದ ಹತ್ರದಲ್ಲೇ ಇರ್ತಾರೆ, ಆ ಹೂರ ಅವ್ರನ್ನೆಲ್ಲ ನೋಡ್ಕೊಂತಿದ್ದಾಳೆ ಅಂತ ಹೇಳಿದಾಗ ಮೆನ್ನ ಹೇಳ್ತಾನೆ, ನಾವು ಇಲ್ಲಿಂದ ಹೊರಟು ಬಿಡೋಣ, ನನ್ನನ್ನು ಹಿಂಬಾಲಿಸ್ಕೊಂಡು ನೀವು ಬನ್ನಿ ಅಂತ ಹೇಳ್ತಾನೆ. ಒಬ್ರು ಹಿಂದೆ ಒಬ್ರು, ಅಲ್ಲೆಲ್ಲ ಸಾಕಷ್ಟು ಕತ್ತಲಿರುತ್ತೆ. ತೂಬಿನ ದಾರಿಯಾಗಿ ನದಿ ತಟ್ಟ ಕಡೆಗೆ ಹೊರಡ್ತಾರೆ. ಹೊರಗಡೆ ಹೊರಟ ಮೇಲೆ ಸಂಕಟವನ್ನ ಹತ್ತಿಕ್ಕೊಂತ ಎಲ್ಲರೂ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಎದೆ ತುಡಿತಕ್ಕೆ ಅನುಗುಣವಾಗಿ ಬಟಾನ ಹೆಜ್ಜೆಗಳು ಇರುತ್ತೆ. ನಡೆದಿದ್ದೆಲ್ಲ ಸುಳ್ಳಾಗ್ಲಿ, ಬರೀ ಕನಸು ಅನ್ನೋ ಹಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ. ಆದ್ರೆ ಹಾಗಾಗಿದ್ದಿದ್ರೆ ಈಗ ಎಲ್ಲರೂ ದೋಣಿ ಏರಿ ಮರುಪ್ರಯಾಣ ಮಾಡಿಸ್ ಮಾಡ್ಬೋದಾಗಿತ್ತು ಅನ್ಕೊಂತಾನೆ. ಅವನು ಅಂದ್ಕೊಳ್ತಾನೆ, ಅಯ್ಯೋ ನಾನೊಬ್ಬ ಹುಚ್ಚ, ಎಲ್ಲ ಮುಗ್ದೆ ಹೋಗಿದೆಯಲ್ಲ ಅನ್ಕೊಳ್ತಾನೆ. ಆಗ ಮೆನ್ನ ಹೇಳ್ತಾನೆ, ನಿನ್ನೆ ಅವರು ನಮ್ಮ ಜೊತೆ ಬರಕ್ ಒಪ್ಪಿದ್ದಿದ್ರೆ ಈ ದಾರಿಯಾಗಿ ಹೊರಗಡೆಗೆ ಬಂದ್ಬಿಡ್ತಾ ಇದ್ವಿ ಅಂತ ಹೇಳಿದಾಗ ಹೌದು ಅಂತ ಬಟ್ ಹಾಗೆ ಅನ್ಸುತ್ತೆ. ಅವನು ಅನ್ಕೊಂತಾನೆ, ಈ ಅಯ್ಯನನ್ನ ಹುಚ್ಚ ಹುಚ್ಚ ಮೆನ್ನ ಅಂತಾರಲ್ಲ, ಎಷ್ಟು ನೀಚರಲ್ವಾ ಅವರೆಲ್ಲ, ಈಗ ವಿಚಾರ ಶಕ್ತಿ ಇರೋ ವ್ಯಕ್ತಿ ಅಂದ್ರೆ ಈತ ಒಬ್ನೇ ಅಂತ ಅನ್ಕೊಳ್ತಾನೆ. ಉತ್ತರ ದಿಕ್ಕಿನ ಕಡೆಗೆ ಸಾಗಿ ಪಶ್ಚಿಮದ ಕಡೆಗೆ ಹೊರಳಿ ಅರಮನೆಯ ಮಹಾದ್ವಾರದ ಕಡೆಗೆ ಮುಖ ಮಾಡಿಕೊಂಡು ನಡೀತಾ ಎಲ್ಲರೂ ಹೊರಡ್ತಾರೆ. ಸ್ವಲ್ಪ ನಿರ್ಜನವಾಗಿ ಕಂಡ ಕಡೆ ಅವರೆಲ್ಲರೂ ನಿಂತ್ಕೊಂತಾರೆ. ಆಗ ಭಟ ಹೇಳ್ತಾನೆ, ಅಯ್ಯ ನೀವು ನಮ್ಮನ್ನು ಬಿಟ್ಟು ಹೋಗಬೇಡಿ ಅಂದಾಗ, ಇಲ್ಲ ಭಟ ನಾನು ಹೋಗೋದಿಲ್ಲ ಅಂತ ಮೆನ್ನ ಹೇಳ್ತಾನೆ. ಸರಿ ಈಗೇನು ಮಾಡೋಣ ಅಯ್ಯ ಅಂದಾಗ ದೂರದಲ್ಲಿ ಪ್ರವೇಶ ದ್ವಾರ ಇರೋ ಕಡೆಗೆ ಮೆನ್ನ ನೋಡ್ತಾನೆ, ಹೇಳ್ತಾನೆ, ಅಪೋಪಿಸ್ನ ಅಂಗಡಿಯಿಂದ ಅಥವಾ ಹರ್ಮಾಜಿಸ್ನ ಅಂಗಡಿಯಿಂದ ಶವಲೇಪನ ಸಾಮಗ್ರಿ ತರಬೇಕು. ಅವರಿಬ್ಬರು ಬಹಳ ದೂರ್ತರು, ಯಾತಕ್ಕೋಸ್ಕರ ಈ ಖರೀದಿ ಅನ್ನೋದು ಅವ್ರಿಗೆ ಗೊತ್ತಾಗಬಾರ್ದು. ಅದಾದ್ಮೇಲೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ತೂಗಾಡ್ತಿರೋ ಆ ಶವವನ್ನು ವಶಪಡಿಸ್ಕೊಂಡು ಸುರಕ್ಷಿತವಾಗಿ ದೋಣಿಗೆ ಸಾಗಿಸ್ಬೇಕು. ಇದು ಸದ್ದುಗದ್ದಲ ಇಲ್ಲದೆ ಆಗ್ಬೇಕಾಗಿರೋ ಕೆಲಸ. ಅದಾದ ತಕ್ಷಣ ನಾವು ಈ ರಾಜಧಾನಿಯನ್ನ ಬಿಟ್ಬಿಡ್ಬೇಕು ಅಂತ ಮೆನ್ನ ಹೇಳ್ತಾನೆ. ಆಯ್ತು ಅಯ್ಯ ಅಂತ ಭಟ ಒಪ್ಕೊಂತಾನೆ. ಲೇಪನ ಸಾಮಗ್ರಿ ಕೊಂಡ್ಕೊಳ್ಳೋಕೆ ವಿನಿಮಯ ಸಾಮಗ್ರಿ ಬೇಕಲ್ಲ, ನಮ್ಮ ಹತ್ರ ಇದೆಯಾ ಅದು ಅಂತ ಮೆನ್ನ ಕೇಳಿದಾಗ, ದೋಣಿಲಿ ಇದೆ, ಅಪೋಪಿಸ್ನ ಅಂಗಡಿ ಹತ್ರದ್ದು, ನಾನು ನೋಡಿದ್ದೀನಿ ಅಂತ ಮೆನ್ನ ಸಾರಿ ಭಟ ಹೇಳ್ತಾನೆ. ನೀನು ಹೋಗ್ಬಾರ್ದು ಭಟ ಅಂತ ಮೆನ್ನ ತಡೀತಾನೆ. ಗೊತ್ತು, ನಾನು ಹೋಗಲ್ಲ, ದೂರದಲ್ಲಿ ನಿಂತ್ಕೊಂಡು ಅಹೂರಾಗೆ ಅಂಗಡಿ ತೋರಿಸ್ತೀನಿ, ಅವಳು ಅವಳ ಗಂಡ ಸಾಮಾನನ್ನ ಖರೀದಿ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿದಾಗ ಮೆನ್ನ ಹೇಳ್ತಾನೆ, ತುರ್ತು ಲೇಪನದ ಸಾಮಗ್ರಿ ಅಂತ ಕೇಳಿ, ಜೊತೆಗೆ ಅನೂಬಿಸ್ ದೇವತೆಯ ಒಂದು ಮುಖವಾಡನೂ ಬೇಕು. ಇಲ್ಲೇ ಹತ್ತಿರದ ಊರಿನವರು, ಅವರ ಅಣ್ಣ ಸತ್ತು ಹೋಗಿದ್ದಾರೆ, ಅವರ ಶವಲೇಪನಕ್ಕೆ ಸಾಮಗ್ರಿ ಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳಿ, ನಾನು ದೋಣಿ ಹತ್ರಕ್ಕೆ ಹೋಗಿರ್ತೀನಿ ಅಂತ ಮೆನ್ನ ಹೇಳ್ತಾನೆ. ನೀವು ಹೋಗ್ತಾ ಇರಿ, ನಮ್ಮವ್ರನ್ನೆಲ್ಲ ನೋಡ್ಕೊಂಡು ನಾನು ಬಂದ್ಬಿಡ್ತೀನಿ, ವಿನಿಮಯ ಸಾಮಗ್ರಿ ತರಬೇಕಲ್ಲ ಅಂತ ಭಟ ಹೊರಡ್ತಾನೆ. ಹ್ಞೂ ಅಂದ್ಕೊಂಡು ಮೆನ್ನ ದೋಣಿ ಕಡೆಗೆ ಹೊರಡ್ತಾನೆ. ಈ ಕಡೆ ಪ್ರವೇಶದ ದ್ವಾರದ ಸಮೀಪದಲ್ಲಿ ಎದುರುಗಡೆ ಅಲ್ಲಲ್ಲಿ ಅವರೆಲ್ಲ ಕೂತಿರ್ತಾರೆ. ಅಂದ್ರೆ ನೀರಾನೆ ಪ್ರಾಂತ್ಯದವರು ಕತ್ತಲಿನ ಮರೆಯಲ್ಲಿ ಕೂತಿರ್ತಾರೆ. ಅವ್ರು ಕೂತಿರೋದು ಅಲ್ಲಿ ಯಾರಿಗೂ ಬೇಗ ಗೊತ್ತಾಗ್ತಿರೋದಿಲ್ಲ. ಭಟ ಅಲ್ಲಿಗೆ ಬರ್ತಾನೆ. ಅಣ್ಣ ಬಂದ್ಯಾ, ನಿನ್ನನ್ನೇ ಕಾಯ್ತಾ ಇದ್ವಿ ಅಂತ ಅಹೂರ ಹೇಳ್ತಾಳೆ. ಭಟ ನಾಯಕನ ತೂಗಾಡ್ತಿದ್ದ ಶವದ ಕಡೆಗೊಮ್ಮೆ ನೋಡ್ತಾನೆ. ಹೃದಯದ ಆಳದಿಂದ ಬಂದಂತಹ ದುಃಖವನ್ನ ತಡೆ ತಡೆದುಕೊಳ್ತಾನೆ. ಬಂಧುಗಳ ಕಡೆಗೆ ನುಸುಳ್ತಾನೆ. ಕೂತ್ಕೊಂಡಿದ್ದಂತಹ ರಾಮರಿಪ್ಟನನ್ನ ತಬ್ಕೊಳ್ತಾನೆ. ಆ ಹುಡುಗ ಅಳ್ತಾ ಇರೋದಿಲ್ಲ, ಆದ್ರೆ ಕಣ್ಣುಗಳು ಮಾತ್ರ ಕೆಂಪಾಗಿರುತ್ತೆ. ರಾಮೇರಿ ರಾಮೇರಿ ಅಂತ ಭಟನ ಗಂಟಲಿಂದ ಎರಡು ಪಿಸುಧ್ವನಿಯ ಪದಗಳು ಹೊರಬೀಳುತ್ತವೆ. ಅವರೆಲ್ಲರೂ ಆತನ ದಾರಿಯನ್ನ ನೋಡ್ತಾ ಕೂತಿರ್ತಾರೆ. ಅವರೆಲ್ಲರ ಸ್ವರ ಪಡೆದಂತಹ ಒಂದು ಪ್ರಶ್ನೆ ಆ ಮೌನವನ್ನ ಕೆಣಕ್ತಾ ಇರುತ್ತೆ. ಅರಮನೆಯ ಮಹಾದ್ವಾರವನ್ನ ಮುಚ್ಚಿರ್ತಾರೆ. ತೂಗಾಡ್ತಿದ್ದಂತಹ ಶವಕ್ಕೆ ಇಬ್ಬರು ಭಟರು ಕಾವಲುಗಾರರಾಗಿ ಅಲ್ಲಿ ಕೂತಿರ್ತಾರೆ. ಆಗ ಭಟ ಅಹೂರಾಗೆ ಹೇಳ್ತಾನೆ, ಈಗ ಎರಡು ಕೆಲಸ ಆಗ್ಬೇಕು ಅಹೂರ ಅಂದಾಗ ಹೇಳು ಅಂತ ಆಕೆ ಹೇಳ್ತಾಳೆ. ಆಗ್ಬೇಕಾದದ್ದನ್ನ ಭಟ ವಿವರಿಸ್ತಾನೆ. ಶವಲೇಪನ ಸಾಮಗ್ರಿ ದೋಣಿಗೆ ತಲುಪಿಸಿದ ಮೇಲೆ ನೀನು ಇಲ್ಲಿಗೆ ವಾಪಸ್ ಬರಬೇಕು, ಒಂದಿಷ್ಟು ಬುತ್ತಿ ತಗೊಂಡ್ ಬಾ. ಕಾವಲಿನ ಆ ಇಬ್ಬರನ್ನ ಊಟಕ್ಕೆ ಕರಿ, ಕೊಲ್ಬೇಡ, ಊಟ ಬೆಕ್ಕು ನೋಡ್ಕೊಳ್ತಾರೆ, ಅವ್ರಿಗೆ ನಮ್ಮವರು ನಾಲ್ಕು ಜನ ಸಹಾಯ ಮಾಡ್ಲಿ. ಬಾಯಿಗೆ ಚಿಂದಿ ತುರುಕಿ ಕಣ್ಣುಗಳಿಗೆ ಬಟ್ಟೆ ಕಟ್ಟಿ ಕೈಕಾಲು ಬಿಗಿದು ಕತ್ಲಲ್ಲಿ ಎಲ್ಲಾದ್ರೂ ಎಸ್ದು ಬಿಡೋಣ, ಹೇಳು ನಿನ್ ಗಂಡನ್ ಕರ್ಕೋ ಅಂತ ಭಟ ಹೇಳ್ತಾನೆ.
ನಿದ್ದೆ ಹೋಗಿದ್ದ ಮಗುವನ್ನ ಹೆಗಲ ಮೇಲೆ ಹಾಕೊಂಡು ಅಹೂರ ಎದ್ದೇಳ್ತಾಳೆ. ಗಂಡನ್ಗೆ ಸನ್ನೆ ಮಾಡ್ತಾಳೆ, ಬಟಾನನ್ನ ಹಿಂಬಾಲಿಸ್ತಾಳೆ. ಅವ್ರು ಮೂರು ಜನವು ಜನಸಂಚಾರ ಕಡಿಮೆ ಆಗತೊಡಗಿದ್ದ ನದಿ ದಂಡೆ ದಾರಿ ಕಡೆಯಲ್ಲಿ ಹೊರಡ್ತಾರೆ. ಒಂದೇ ದಿನದಲ್ಲಿ ಈ ದಾರಿ ಅಹೂರಾಗೆ ಸಾಕಷ್ಟು ಪರಿಚಯ ಆಗಿರುತ್ತೆ. ದೋಣಿಯನ್ನು ಕಾಯ್ತಾ ಅಂಬಿಗರು ಕೂತಿರ್ತಾರೆ. ಮೆನ್ನನನ್ನ ನೋಡಿದ ತಕ್ಷಣ ಅವರು ನಿಜವಾ ನಿಜವಾ ಅಂತ ಕೇಳ್ತಾರೆ. ಅಂದ್ರೆ ಸ್ವಲ್ಪ ಹೊತ್ತಿಗೆ ಮುಂಚೆ ಅಲ್ಲಿಂದ ಹೊರಟ ಬೇರೆ ದೋಣಿಯ ಜನ ಈ ಸುದ್ದಿಯನ್ನು ಹೇಳಿರ್ತಾರೆ. ಈ ಅಂಬಿಗರು ನೀರಾನೆ ಪ್ರಾಂತ್ಯದವರು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಮೆನ್ನ ಮರಳಿನ ಮೇಲೆ ಕೂತ್ಕೊಂತಾನೆ. ನ್ಯಾಯಸ್ಥಾನದಲ್ಲಿ ನಡೆದದ್ದನ್ನ ಚುಟುಕಾಗಿ ಹೇಳ್ತಾನೆ. ಅಂಬಿಗರ ದುಃಖ ಕಪೋಲುಗಳ ಮೇಲೆ ಹರಿಯುವ ಉಷ್ಣ ಪ್ರವಾಹ ಆಗತ್ತೆ. ಮೆಲ್ಲನೆ ಅಳ್ತಾ ಅಳ್ತಾ ಒಬ್ಬ ಹೇಳ್ತಾನೆ, ನಮ್ಮ ಮೆನಪಟ ಅಣ್ಣ ಏನ್ ಹೇಳಿದ್ರು ಅಂದಾಗ ಮೆನ್ನ ಹೇಳ್ತಾನೆ, ಮೆನಪಟ ಅಣ್ಣ ಹೇಳಿದ್ರು, ಮಹಾಪ್ರಭುಗಳೇ, ಮಹಾ ಅರ್ಚಕರೇ, ಅಮಾತ್ಯರೇ, ಪ್ರತಿಷ್ಠಿತರೇ, ಕಿವಿಗೊಟ್ಟು ಕೇಳಿ. ನಮಗೆ ಅಂದ್ರೆ ಜನಸಾಮಾನ್ಯರಿಗೆ ಸಿಟ್ಟು ಬಂದ್ರೆ ಅದು ಮಹಾಪೂರ ಆಗತ್ತೆ, ಅದರಲ್ಲಿ ನೀವೆಲ್ಲರೂ ಕೊಚ್ಚಿ ಹೋಗ್ತೀರಾ. ಮಹಾಪೂರ ಇಳಿದಾಗ ಕಾಣ್ಬರೋ ಈ ಜಗತ್ತು ಹೊಸದಾಗಿರುತ್ತೆ. ಆ ನೂತನ ಸೃಷ್ಟಿ ನಿರಾತಂಕವಾಗಿ ಆಗ್ಲಿ ಅಂತ ನಾನು ರಾನನ್ನ, ಪಟಾನನ್ನ, ಅಮನ್ನನ್ನ ಅನನ್ಯ ಭಾವದಿಂದ ಪ್ರಾರ್ಥನೆ ಮಾಡ್ತೀನಿ ಅಂತ ಅಂದ್ರು. ಅರ್ಥ ಆಯ್ತಾ ಅಂತ ಮೆನ್ನ ಕೇಳ್ತಾನೆ. ಇಲ್ಲ ಅಂತ ಜನ ಎಲ್ಲ ಹೇಳಿದಾಗ, ಬಹಳ ಅರ್ಥ ಇರೋ ಮಾತು ಅಣ್ಣ ಹೇಳಿದ್ದು, ಮುಂದೆ ಸಾವಿರಾರು ವರ್ಷಗಳಾದ್ರೂ ಕೂಡ ಆ ಮಾತು ಇದ್ದೇ ಇರುತ್ತೆ, ಪ್ರತಿಧ್ವನಿಸ್ತಿರುತ್ತೆ. ಏಕೆಂದ್ರೆ ಕೊನೆಗೆ ಒಂದಲ್ಲ ಒಂದಿನ ಜನಕ್ಕೆ ಸಿಟ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ತನ್ನೊಳಗಿನ ದುಃಖವನ್ನ ಮರೆಸೋಕೆ ಮೆನ್ನ ಮಾತಿನ ಮೊರೆಯನ್ನ ಹೋಗ್ತಾನೆ. ಅಷ್ಟೊತ್ತಿಗೆ ಅಹೂರ ಜೊತೆಗೆ ಭಟ ಕೂಡ ಬಂದು ತಲುಪ್ತಾನೆ. ಧ್ವನಿ ತೆಗೆದು ಅಳಕ್ಕೆ ಹೊರಟಿದ್ದ ಅಂಬಿಗರನ್ನ ಶ್ ಅಂತ ಭಟ ತಡೀತಾನೆ. ಅಳಬಾರ್ದು, ಆಗ್ಬಾರ್ದು ಆಗೋಗಿದೆ, ಇನ್ನು ಮುಂದಿನ ಕೆಲಸ ಅಂತ ಹೇಳ್ತಾನೆ. ಮೆನ್ನ ಎದ್ಬಿಟ್ಟು ಹೇಳ್ತಾನೆ, ಆ ಅಂಜೂರದ ಮರದ ಹತ್ರ ನಾನು ಕೂತಿರ್ತೀನಿ, ಎಲ್ಲ ಆದ್ಮೇಲೆ ನನ್ನನ್ನು ಕರೀರಿ ಅಂತ ಹೇಳಿದಾಗ ಹ್ಞೂ ಅಯ್ಯ ಅಂದ್ಬಿಟ್ಟು ಎಲ್ಲರೂ ಒಪ್ಕೊಂತಾರೆ. ಸೆಣಬಿನ ದೊಡ್ಡ ಚೀಲದಲ್ಲಿ ವಿನಿಮಯ ಸಾಮಗ್ರಿಗಳಿರುತ್ತೆ. ಅಹೂರಳ ಗಂಡ ಅದನ್ನ ಹೊತ್ಕೋತಾನೆ. ರಾಜಧಾನಿಯಲ್ಲಿ ನಾಯಕರ ತಂಡಿಗೆ ಖರ್ ತಂಡದ ಖರ್ಚಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ಇಪ್ಯುವರ ಆ ಚೀಲವನ್ನ ಕೊಟ್ಟಿರ್ತಾನೆ. ಖಾಲಿ ಆಗೋ ಚೀಲ ಒಂದನ್ನು ಬಿಟ್ಟು ಬೇರೇನು ಉಳಿಸ್ಬೇಡ ಅಹೂರ ಅಂತ ಭಟ ಹೇಳ್ತಾನೆ. ಹ್ಞೂ ಅಣ್ಣ ಅಂತ ಆಕೆ ಒಪ್ಕೊಂತಾಳೆ. ಬನ್ನಿ ಅಪೋಪಿಸ್ನ ಅಂಗಡಿ ತೋರಿಸ್ತೀನಿ ಅಂಥೇಳಿ ಹೊರಡ್ತಾನೆ. ಅದೃಷ್ಟದ ಬೀದಿ, ಅದೃಷ್ಟ ಬೀದಿಯಲ್ಲಿ ಆ ಅಂಗಡಿ ಇರುತ್ತೆ. ಅದೃಷ್ಟದ ಬೀದಿ, ಎಷ್ಟು ಕೆಟ್ಟ ಅದೃಷ್ಟ ನಮ್ದು ಅಂತ ಎಲ್ಲ ಅನ್ಕೊಳ್ತಾರೆ. ಎಲ್ಲೋ ಒಂದೆರಡು ಮನೆಗಳಲ್ಲಷ್ಟೇ ದೀಪಗಳಿರುತ್ತೆ. ಎಲ್ಲರೂ ಸಾಕಷ್ಟು ದಣದಿದ್ರಿಂದ ಸುಮಾರು ಮನೆಗಳಲ್ಲಿ ವಿಶ್ರಾಂತಿಗೋಸ್ಕರ ಜನ ಬೇಗ ಮಲಗಿರೋದ್ರಿಂದ ದೀಪಗಳು ಉರಿತಾ ಇರೋದಿಲ್ಲ. ಮುಚ್ಚಿದ್ದ ಒಂದು ಕದದ ಎದುರು ನಿಂತ್ಕೊಂಡು ಬಟಾಪೀಸ್ ನುಡಿತಾನೆ. ನೋಡಿ, ಇದೆ ಇದೇ ಆ ಅಂಗಡಿ, ಮನೆ ಎರಡೂನು. ಅಪೋಪಿಸಯ್ಯ ಅಂತ ಕೂಗುವ ಅಹುರ ಬಾಗಿಲು ಬಡಿ, ನಾನು ಬೀದಿ ಮೂಲೆಯಲ್ಲಿ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾನೆ. ಬಟ ಆ ಕಡೆ ಹೋದ ತಕ್ಷಣ ಅಪೋಪಿಸಯ್ಯ ಅಪೋಪಿಸಯ್ಯ ಅಂತ ಅವಳು ಕೂಗ್ತಾಳೆ, ಬಾಗಿಲು ತಟ್ತಾಳೆ. ಉತ್ತರದ ದಾರಿ ನೋಡ್ತಾ ಮತ್ತೊಮ್ಮೆ ಹೆಸರಿಡಿದು ಕೂಗ್ತಾಳೆ. ಆಕೆ ಗಂಡನೂ ಕರೀತಾನೆ, ಅಪೋಪಿಸಯ್ಯ ಅಂತ.
ಏನು ಸದ್ದಿರೋದಿಲ್ಲ. ಅಯ್ಯೋ, ಈ ಅಯ್ಯನನ್ನ ಎಬ್ಬಿಸೋದು ಹೇಗೆ ಅಂತ ಅಹೂರಗೆ ಯೋಚನೆ ಆಗತ್ತೆ. ಅಷ್ಟರಲ್ಲಿ ಜಾಲಂಧ್ರದ ಮುಚ್ಚಳ ತೆರೆದ ಸದ್ದಾಗತ್ತೆ. ಅಪೋಪಿಸ್ ಜಾಲಂಧ್ರದ ಮುಖಾಂತರನೇ ಕೇಳ್ತಾನೆ, ಯಾರು, ಏನ್ ಬೇಕು ಅಂದಾಗ ಈತನೇ ಅಯ್ಯ ಇರಬೇಕು ಅಂದ್ಕೊಂಡು ಅಹೂರ ಹೇಳ್ತಾಳೆ, ನಾವು ಬೇರೆ ಊರಿನವರು, ಒಂದಿಷ್ಟು ಸಾಮಗ್ರಿ ಬೇಕು ಅಯ್ಯ ಅಂದಾಗ, ಈ ಅಪರಾತ್ರಿಲ್ಲ, ಎಂಥ ಸಾಮಗ್ರಿ ಅಂತ ಅವನು ಕೇಳ್ತಾನೆ. ಅಹೂರೊಳಗೆ ಗುಂಡಿನ ಬಡಿ ಗುಂಡಿಗೆ ಬಡಿತ ತೀವ್ರವಾಗತ್ತೆ. ಅಧೀರಳಾಗ್ತಾಳೆ. ಆದ್ರೂ ಧ್ವನಿಯ ಕಂಪವನ್ನು ಮರೆಮಾಚಿ ಅವಳು ಹೇಳ್ತಾಳೆ, ಶವಲೇಪನ ಸಾಮಗ್ರಿ ಬೇಕು ಅಯ್ಯ ಅಂದಾಗ, ಹಾ ಯಾವ ಜನ ನೀವು ಅಂದಾಗ, ರೈತ ಜನ ಅಯ್ಯ ಅಂತ ಹೇಳ್ತಾಳೆ. ನಿಮ್ಮೂರಿನ ಭೂಮಾಲೀಕ ಕಳಿಸಿದನ ಎಪ್ಪತ್ತು ದಿನದ ಲೇಪನದ್ದ ಅಂತ ಕೇಳಿದಾಗ, ಇಲ್ಲ ಅಣ್ಣ, ನನ್ನ ಅಣ್ಣ ತೀರ್ಕೊಂಡ, ನಾಳೆ ಬೆಳಗ್ಗೆನೆ ಲೇಪನ ಮಾಡ್ತೀವಿ ಅಂದಾಗ, ಹಾಗೋ ನಿಮ್ಮ ಸ್ವಂತಕ್ಕ ಬೇಡ ಅನ್ನಕ್ ನಾನು ಯಾರು, ಆದ್ರೆ ಇದೆಲ್ಲ ಖರ್ಚಿನ ಬಾಬತ್ತು, ಐವತ್ತು ಊಟನ ಆಗತ್ತೆ, ಅಷ್ಟು ಮೌಲ್ಯಕ್ಕೆ ವಿನಿಮಯ ಸಾಮಗ್ರಿ ತಂದಿದ್ದೀರಾ ಅಂತ ಅಂಗಡಿಯವನು ಕೇಳ್ತಾನೆ. ಅನೂಬಿಸ್ ದೇವತೆಯ ಮುಖವಾಡನೂ ಬೇಕು, ಅದು ಸೇರಿಸಿ ಐವತ್ತು ಮಾಡ್ಕೊಳ್ಳಿ ಅಯ್ಯ ಅಂತ ಅಹೂರ ಹೇಳ್ತಾಳೆ. ಇಲ್ಲ, ಅರವತ್ತಾಗುತ್ತೆ ಅಂತ ಅವನು ಹೇಳ್ತಾನೆ. ದೀಪ ಹಚ್ಚಿ ಅಯ್ಯ, ಬಾಗಿಲು ತೆಗೀರಿ ಅಂತ ಅವಳು ಹೇಳ್ತಾಳೆ. ಮತ್ತೆ ಮೌನ ಬರುತ್ತೆ. ಪತ್ನಿ ಎದ್ದು ಹಚ್ಚಿಕೊಟ್ಟ ದೀಪವನ್ನು ಕೈಯಲ್ಲಿ ಹಿಡ್ಕೊಂಡು ಅಪೋಪಿಸ್ ಬಾಗಿಲು ತೆಗಿತಾನೆ. ತುಸು ಮುಂದೆ ಬರ್ತಾನೆ. ಬೀದಿಲಿ ನಿಂತಿದ್ದವರನ್ನ ಹಣತೆ ಬೆಳಕಲ್ಲಿ ನೋಡ್ತಾನೆ. ಮೂಟೆ ಇಳಿಸಿ ಅಂತಾನೆ. ಮೂಟೆ ಬಿಚ್ಚ ಹೆಂಗೆ ತೋರಿಸು ಅಂತ ಅಹೂರ ತನ್ನ ಗಂಡಂಗೆ ಹೇಳ್ತಾನೆ. ಆತ ತಾನು ಹೊತ್ಕೊಂಡು ಬಂದಿದ್ದ ಚೀಲವನ್ನ ಜಗಲಿ ಮೇಲಿಡ್ತಾನೆ, ಕಟ್ಟುಗಳನ್ನ ಬಿಚ್ಚುತ್ತಾನೆ, ಚೀಲದಲ್ಲಿದ್ದಿದ್ದ ಸಾಮಗ್ರಿಗಳನ್ನ ಒಂದೊಂದಾಗಿ ತೆಗೆದು ಹೊರಗಡೆಗೆ ಇಡ್ತಾನೆ. ಅಪೋಪಿಸ್ ದೀಪವನ್ನ ಕೆಳಗಡೆ ಇಟ್ಟು ವಿನಿಮಯ ಸಾಮಗ್ರಿಗಳನ್ನ ಪರೀಕ್ಷೆ ಮಾಡ್ತಾನೆ. ರಾತ್ರಿ ಹೊತ್ತು ಸಾಮಾನ್ಯ ಮಟ್ಟದ ಸಾಮಾನನ್ನು ನೀವು ದಾಟಿಸ್ಬಿಡ್ಬೋದಲ್ವಾ, ಅದಕ್ಕೆ ನೋಡ್ತಾ ಇದ್ದೀನಿ ಅಂತ ವ್ಯಂಗ್ಯೋಕ್ತಿ ಆಡ್ತಾಳೆ. ಅಹೂರ ಪ್ರತಿಭಟಿಸ್ತಾಳೆ, ಅಯ್ಯ ಅಂತ ಮಾತಾಡಬೇಡಿ, ತಾನು ಸತ್ತಾಗ ಶವಲೇಪನ ಆಗ್ಬೇಕು ಅಂತ ನನ್ನ ಅಣ್ಣ ಯಾವಾಗ್ಲೂ ಹೇಳ್ತಿದ್ದ, ಅವನ ಆಸೆ ಈಡೇರ್ಸೋಕ್ಕೆ ಅಂತ ತಕ್ಷಣ ಹೊರಟು ಬಂದ್ವಿ, ಇದ್ದದ್ದೆಲ್ಲ ತಗೊಂಡ್ಬಂದಿದ್ವಿ, ನೂರಾರು ಊಟನ ಮೌಲ್ಯ ಇದ್ದೇ ಸಿಕ್ಕಬಹುದು ನಿಮ್ಗೆ ಅಂತ ಹೇಳ್ತಾಳೆ. ಸೆಣಬಿನ ಬಟ್ಟೆಯ ಸೊಂಟದ ಪಟ್ಟಿಗಳು, ಜೊಂಡಿನ ಪಾದರಕ್ಷೆಗಳು, ಮರದ ಹಾವುಗೆಗಳು, ಕೈಗೋಲು, ಹೊಡೆಗೋಲು, ಜೇನು ತುಂಬಿದ್ದ ಜಾಡಿಗಳು, ಪೈಪರಸ್ನ ಹಾಳೆಗಳು, ಹಾಲುಗಲ್ಲಿನ ಮರಿಗೆ ಪಾತ್ರೆಗಳು, ಜೊಂಡಿಂದ ಹೆಣೆದ ಪುಟ್ಟ ಚಾಪೆಗಳು, ತಟ್ಟೆಗಳು ಇವೆಲ್ಲ ಇರುತ್ತೆ. ಇದನ್ನೆಲ್ಲ ನೋಡಿ ಅಪೋಪಿಸ್ಗೆ ಸಂತೋಷ ಆಗತ್ತೆ. ಆದ್ರೂ ಕೂಡ ತನ್ನ ಸಂತೋಷವನ್ನ ತಡ್ಕೊಂಡು ಅವನು ಹೇಳ್ತಾನೆ, ಶವಲೇಪನ ಅನ್ನೋದು ದಿವ್ಯ ಜೀವನಕ್ಕೆ ಸಾಕ್ಷಿ, ನಾಳೆ ಬದುಕಿಗೆ ಅದು ತಯಾರಿ. ನೂರಾರು ಊಟನ ಮೌಲ್ಯ ನೀವು ತೆತ್ತರು ತಪ್ಪೇನಲ್ಲ, ಇಲ್ಲೇ ಇರಿ ಬಂದೆ ಅಂತ ಹೇಳಿ ಒಳ ಹೋಗ್ತಾನೆ. ಹಣತೆಯ ಹೊ ಹಣತೆಯನ್ನ ಹೊಸ್ತಿಲ ಮೇಲೆ ಇಟ್ಬಿಟ್ಟು ಒಳ ಹೋಗ್ತಾನೆ. ಸ್ವಲ್ಪ ಹೊತ್ತಲ್ಲೇ ಸಾಮಗ್ರಿಗಳ ಜೊತೆಗೆ ಹೊರಗಡೆಗೆ ಬರ್ತಾನೆ. ವಿಸರ್ಜನೆ ಎಣ್ಣೆ ತುಂಬಿದ್ದ ಜಾಡಿ ಇರುತ್ತೆ, ಪೈಪರಸ್ ದಾಟಿನ ದಂಟಿನಿಂದ ಮಾಡಿರೋ ಪಿಚಕಾರಿ, ತಾಮ್ರದ ದಬ್ಬಳ, ಸೆಣಬಿನ ದಾರ, ತೂತು ಮುಚ್ಚೋ ಬೆಣೆ, ಸೆಣಬಿನ ಪಟ್ಟಿಯ ಸುರುಳಿ, ರಾಳ, ಅನುಬಿಸ್ನ ಮುಖವಾಡ ಇವೆಲ್ಲ ಇರುತ್ತೆ.
ಅವನು ಹೇಳ್ತಾನೆ, ನೋಡ್ತೀಯ ತಾಯಿ, ಬಡವರು ಶ್ರೀಮಂತರು ಅಂತ ನಾನು ಏನು ವ್ಯತ್ಯಾಸ ಮಾಡಲ್ಲ, ಎಲ್ಲ ಉತ್ತಮವಾದ ಸಾಮಗ್ರಿ ಕೊಡ್ತಾ ಇದ್ದೀನಿ, ಇದಕ್ಕೆ ವಿನಿಮಯವಾಗಿ ನೀವು ತಂದಿರೋದು ಏನೇನೂ ಸಾಲದು ಅಂತ ಹೇಳ್ತಾನೆ. ಅಹೂರ ನಿಟ್ಟುಸಿರು ಬಿಡ್ತಾಳೆ. ನಮ್ಮ ಸೆಣಬಿನ ಚೀಲ ಮಾತ್ರ ನಮಗ್ ಬೇಕು ಅಯ್ಯ ಅಂದಾಗ, ಅಷ್ಟು ದೊಡ್ಡದು ಯಾಕೆ, ಲೇಪನ ಸಾಮಗ್ರಿ ಒಯ್ಯೋಕ್ಕೆ ಅಂತ ಸಣ್ಣ ಕೈ ಚೀಲ ಕೊಡ್ತೀನಿ, ಅದು ಉಚಿತವಾಗಿ ಅಂತ ಅವನು ಹೇಳ್ತಾನೆ. ಸಣ್ಣ ಕೈ ಚೀಲನೂ ಬೇಕು ಅಣ್ಣ, ಆದ್ರೆ ಆ ದೊಡ್ಡ ಚೀಲ ನಮ್ಮ ಪಕ್ಕದ ಮನೆಯಿಂದ ತಂದಿದ್ದು ಅವ್ರು ವಾಪಸ್ ಕೊಡ್ಬೇಕು ಅಂತ ಅಹೂರ ಹೇಳ್ತಾಳೆ. ಹಾಗಾದ್ರೆ ಕತ್ತಿನಲ್ಲಿರೋ ಸರಗಳನ್ನು ಕೊಡು ಅಂತ ಅವನು ಮತ್ತಷ್ಟು ದುರಾಸೆಯಿಂದ ಕೇಳ್ತಾನೆ. ಮೂರು ಕವಡೆ ಸರ, ಎರಡು ತಾಮ್ರದ್ದು, ಒಂದು ಬೆಳ್ಳಿದು, ಎಲ್ಲ ಕೊಡ್ಲಾ ಅಣ್ಣ ಅಂತ ಅಹೂರ ಕೇಳ್ತಾಳೆ. ಹ್ಞೂ, ಕಮ್ಮಿ ಮೌಲ್ಯ ಕೊಟ್ಟು ಲೇಪನ ಸಾಮಗ್ರಿ ತಗೊಂಡು ಹೋದ್ರೆ ಸತ್ತವನಿಗೆ ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಅಪೋಪಿಸ್ ಹೇಳ್ತಾನೆ. ಅಹೂರ ಮಗುವನ್ನ ಗಂಡನ ಹೆಗಲಿಗೆ ವರ್ಗಾಯಿಸ್ತಾಳೆ, ಸರಗಳನ್ನು ಬಿಚ್ಚಿಕೊಡ್ತಾಳೆ. ಅವಳು ಬರಿದಾದ ಎದೆಯನ್ನ ಅಪೋಪಿಸ್ ದಿಟ್ಟಿಸಿ ನೋಡ್ತಾನೆ. ವಿನಿಮಯಕ್ಕೆ ಅಂತ ದೊರೆತ ಸಾಮಗ್ರಿಗಳನ್ನ ಎರಡು ಕೈಗಳಲ್ಲೂ ಬಾಚಿಕೊಂಡು ಒಳಗಿಡ್ತಾನೆ. ಅಹೂರ ಕೇಳ್ತಾಳೆ, ಅಣ್ಣ ಸ್ವಲ್ಪ ಸುಗಂಧ ದ್ರವ್ಯವನ್ನು ಕೊಡಿ, ದೇವರಿಗೆ ಸಂತೋಷ ಆಗತ್ತೆ ಅಂದಾಗ ಅಪೋಪಿಸ್ ಗೊಣಗ್ತಾನೆ. ಪೈಪರಸ್ ಎಲೆಯಲ್ಲಿ ಕಟ್ಟಿದ ಧೂಪದ ಪುಡಿಯ ಪೊಟ್ಟಣವನ್ನು ಎತ್ತಿ ಕೊಡ್ತಾನೆ. ನಿನ್ನ ಅಣ್ಣ ಹೆಂಗ್ ಸತ್ತ ಅಂತ ಕೇಳಿದಾಗ ಕಣ್ಣುಗಳನ್ನ ಮುಚ್ಚಿಕೊಂಡು ಕಣ್ಣೀರನ್ನ ತಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಅಹೂರ ಹೇಳ್ತಾಳೆ, ಮೊಸಳೆ ಕಡೀತು ಅಣ್ಣ ಅಂದಾಗ, ಮೊಸಳೆನ್ ಕೊಂದ್ರ ಅಂದಾಗ ಹಾ ಹಾ ಅಂತ ಅವಳು ಹೇಳ್ತಾಳೆ. ಈ ಪ್ರಶ್ನೆಯನ್ನ ಅಹೂರ ನಿರೀಕ್ಷಿಸಿರೋದಿಲ್ಲ. ಒಂದು ಕ್ಷಣ ಅಳುಕಿದ್ರು ಕೂಡ ಗಂಟಲು ಸರಿಪಡಿಸ್ಕೊಂಡು ಹೇಳ್ತಾಳೆ, ಹುಟ್ಟಿದವನಿಗೊಂದು ಹೆಸರು ದೇವ್ರದೇನೆ, ಪ್ಟಾ ಹೋಪೆಟ್ ಅಂತ ಅವಳು ಹೇಳ್ತಾಳೆ. ಪ್ಟಾ ಹೋಟೆಪ್ಪ, ಸತ್ತವನ ನಾಮೋಚ್ಚಾರ ಮಾಡಿದ್ರೆ ಅವನು ಮತ್ತೆ ಜೀವಂತ ಆಗ್ತಾನೆ, ಈ ದೇವವಾಕ್ಯ ಕೇಳಿದೀಯಾ ಅಂತ ಹೇಳಿದಾಗ ಇಲ್ಲ ಅಯ್ಯ ಅಂತ ಅವಳು ಹೇಳ್ತಾಳೆ. ಕಲ್ತ್ಕೊಳ್ಳಿ ಅಂದಾಗ ಕೈ ಚೀಲ ಕೊಡಿ ಅಯ್ಯ ಅಂತ ಕೇಳ್ತಾಳೆ. ಇಲ್ಲ, ಈಗಿರೋ ನಷ್ಟ ಸಾಲದ, ನಿಮ್ಮ ಚೀಲದಲ್ಲೇ ಹಾಕ್ಕೊಳ್ಳಿ ಅಂತಾನೆ. ವಿನಿಮಯ ವಸ್ತುಗಳನ್ನು ಕೊಟ್ಟ ಮೇಲೆ ಬರಿದಾಗಿದ್ದ ದೊಡ್ಡ ಚೀಲದಲ್ಲಿ ಲೇಪನ ಸಾಮಗ್ರಿಗಳನ್ನ ಇಟ್ಕೊಂಡು ಆಹೂರ ಆ ಚೀಲವನ್ನ ಎತ್ಕೊಂತಾಳೆ. ಅಯ್ಯ ಬರ್ತೀವಿ ಅಂದಾಗ, ಹೇಗ್ ಬಂದ್ರಿ, ಕತ್ತೆಗಳ ಮೇಲೋ ದೋಣಿಗಳ ಮೇಲೋ ಅಂತ ಅವನು ಕೇಳ್ತಾನೆ. ನಮ್ಮದು ಒಳನಾಡು ಅಣ್ಣ, ಕತ್ತೆಗಳ ಮೇಲೆ ಬಂದ್ವಿ, ಸಾರಿಗೆ ಕಟ್ಟೆಯಲ್ಲಿ ಕತ್ತೆಗಳನ್ನು ಕಟ್ಟಿದೀವಿ ಅಂತ ಹೇಳಿದಾಗ, ನನ್ನ ಅಂಗಡಿ ಇಲ್ಲಿರೋದು ನಿಮ್ಗೆ ಯಾರು ಹೇಳಿದ್ರು ಅಂತ ಕೇಳ್ತಾನೆ. ಅದೃಷ್ಟದ ಬೀದಿಗೆ ಹೋಗಿ ಅಂತ ಆ ಕಟ್ಟೆಯವರು ಹೇಳಿದ್ರು ಅಂತ ಅಹೂರ ಹೇಳ್ತಾಳೆ. ಸರಿ ಅಂತೂ ನನ್ನ ನಿದ್ದೆ ಹೋಯ್ತು, ಸರಿ ಹೊರಡಿ, ಇನ್ನು ನೀನೇನು ಚಿಂತೆ ಮಾಡಬೇಡ ತಾಯಿ, ನಿನ್ನಣ್ಣ ಒಸೈರಿಸ್ ರಾಜ್ಯಕ್ಕೆ ಹೋಗ್ತಾನೆ ಅಂತ ಅಪೋಪಿಸ್ ಹೇಳ್ತಾನೆ. ಒಡೆದ ಧ್ವನಿಯಲ್ಲೇ ಅಹೂರ ಅಳ್ತಾನೆ. ಆಯ್ತು ಅಯ್ಯ ಅಂತಾಳೆ. ಗಂಡನ ಜೊತೆಗೆ ಹೊರಡ್ತಾಳೆ. ಈ ಕಡೆ ಅಪೋಪಿಸ್ ಬಾಗಿಲು ಹಾಕೋತಾನೆ. ವಿನಿಮಯವಾಗಿ ಪಡೆದ ವಸ್ತುಗಳನ್ನ ಇನ್ನೊಮ್ಮೆ ನೋಡ್ತಾನೆ. ಪರಮ ಸಂತುಷ್ಟನಾಗಿ ದೀಪ ಆರಿಸಿ ಹೆಂಡತಿ ಮಲಗಿದ ಕಡೆಗೆ ಹೊರಡ್ತಾನೆ. ಅವಳಿಗೆ ಗಾಢ ನಿದ್ದೆ ಇರುತ್ತೆ. ಆತ ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಕೊಳ್ತಾನೆ. ಪಟಾ ಹೊಟೆಪ್ ಅಂತ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಇದಕ್ಕಿದ್ದ ಹಾಗೆ ನೀರಾನೆ ಪ್ರಾಂತ್ಯದ ದೋಣಿಕಾರನ ನೆನಪಾಗತ್ತೆ ಅವನಿಗೆ. ದೇವತಾ ಮೂರ್ತಿಗಳನ್ನು ಆ ಕಳ್ಳ ತರಲೇ ಇಲ್ಲ. ಅವನ ನಾಯಕನ ವಧೆ ಆಯ್ತು ಇವತ್ತು. ಸತ್ತವನು ಮೊಸಳೆಗೆ ಆಹಾರ ಹಾಕ್ತಾನೆ ಆತ ಪ್ಟಾ ಹೋಟೆಪಲ್ಲ ಮೆನೆಪ್ಟ, ಈ ಶವಲೇಪನ ಸಾಮಗ್ರಿ ಛೆ ಅದಕ್ಕೂ ಇದಕ್ಕೂ ಸಂಬಂಧ ಇರೋದು ಅಂತ ಅನ್ಕೊಳ್ತಾನೆ. ನಿದ್ದೆ ಬರಲಿ ಅಂದ್ಬಿಟ್ಟು ಮನಸ್ಸಿನಲ್ಲೇನೆ ಸ್ತೋತ್ರವನ್ನು ಹೇಳ್ಕೊಳ್ಳೋಕೆ ಶುರು ಮಾಡ್ತಾನೆ. ಜಗದ್ರಕ್ಷಕ ಪ್ಟ, ಸರ್ವಜನ ಪೂಜಿತ ಪ್ಟ ಅಂತ ಹೇಳ್ಕೊಂತ ಕಣ್ಣು ಮುಚ್ಚೋಕೆ ಪ್ರಯತ್ನ ಮಾಡ್ತಾನೆ. ಏನೇ ಇರಲಿ, ಬೆಳಿಗ್ಗೆ ಬೇಗ ಮಹಾಮಂದಿರಕ್ಕೆ ಹೋಗ್ಬೇಕು, ರಾತ್ರಿ ಯಾರೋ ಹೆಂಗಸು ಬಂದು ಶವಲೇಪನ ಸಾಮಗ್ರಿ ಖರೀದಿ ಮಾಡಿದ್ಲು ಅಂತ ಮಹಾ ಅರ್ಚಕರಿಗೆ ಹೇಳಬೇಕು ಅಂತ ಅನ್ಕೊಂಡು ನಿದ್ದೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ. ಇನ್ನು ಈ ಕಡೆ ಒಂದು ಕೆಲಸ ಆಯಿತು ಅಂತ ಭಟನಿಗೆ ಸಮಾಧಾನ. ಅವರು ದೋಣಿ ತಲುಪ್ತಾರೆ. ಕೊಂಡು ತಂದ ಸಾಮಗ್ರಿಗಳನ್ನು ದೋಣಿ ಒಳಗಡೆ ಅಮನ್ ದೇವರ ಮೂಲೆಯಲ್ಲಿ ಇಡ್ತಾರೆ. ಇನ್ನು ಮುಂದಿನ ಕೆಲಸ ಕಾಯ್ತಾ ಇರುತ್ತೆ. ಸಣ್ಣ ಬುತ್ತಿಯನ್ನು ಸ್ವಲ್ಪ ಕಿವವ ಉಳಿದಿದ್ದ ಚೀಲವನ್ನ ಅಹೂರ ಎತ್ಕೊಂತಾಳೆ. ದೋಣಿಯ ಹೇರು ಮೂಲೆಯಲ್ಲಿ ಹಳೆಯದಾದ ಸೆಣಬಿನ ಹಾಯಿ ಹಗ್ಗ ಮತ್ತು ತುಂಡು ದಾರಗಳು ಇರುತ್ತೆ. ಅವನ್ನು ಮತ್ತು ಬರಿದಾಗಿದ್ದ ಸೆಣಬಿನ ದೊಡ್ಡ ಚೀಲವನ್ನು ತನ್ನ ಬದಲಿ ನಡುವಸ್ತ್ರವನ್ನು ಭಟ ಕಂಕುಳಿಗೆ ಹಾಕೋತಾನೆ. ತನ್ನ ಅಂಬಿಗರಲ್ಲಿ ಇಬ್ಬರನ್ನು ಕರೆದವನು ಹೇಳ್ತಾನೆ, ನಮ್ಮ ಹಿಂದೆನೆ ಬನ್ನಿ, ಇದೋ ಒಂದು ಹಗ್ಗ, ಬೀದಿಯಲ್ಲಿ ಯಾವ್ದಾದ್ರೂ ಒಂದು ಕತ್ತೆನ ಹಿಡ್ಕೊಂಡು ಅರಮನೆ ಹತ್ರಕ್ಕೆ ಬನ್ನಿ ಅಂಥೇಳಿ ಹೇಳ್ತಾನೆ. ಅಹೂರ ಮಹಾದ್ವಾರದ ಹತ್ರ ಬಂದಾಗ ಪ್ರಾಕಾರದ ದೀಪಗಳು ಎಣ್ಣೆ ತೀರಿ ಆರ್ತಾ ಇರುತ್ತೆ. ಒಂದೊಂದಾಗಿ ಆರ್ತಾ ಬಂದಿರುತ್ತವೆ. ಬಳಲಿದ್ದ ಕಾವಲು ಭಟ್ರು ಈಟಿಗಳನ್ನ ಗೋಡೆಗೆ ಇಟ್ಟು ತಾವು ಕೂಡ ಕೆಳಗಡೆ ಕೂತ್ಕೊಂಡು ಗೋಡೆಗೆ ಒರಕೊಂಡು ಕೂತಿರ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.